ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿಯವರ ಕಿಡ್ನಾಪ್ ಆಗ್ತದೆ. ಕೀರ್ತಿ ಕಿಡ್ನಾಪ್ ಮಾಡಿಸ್ತಿದ್ದಾಳೆ. ಜೊತೆಗೆ ಲಕ್ಷ್ಮಿ, ವೈಷ್ಣವ್ ಎಲ್ಲರನ್ನೂ ಕೂಡ ಕರೆಸಿ ರೆಡ್ ಹ್ಯಾಂಡ್ ಆಗಿ ಕಾವೇರಿ ಅವ್ರನ್ನ ಹಿಡ್ದಾಕೋ ಪ್ರಯತ್ನದಲ್ಲಿದ್ದಾಳೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರಿಗೆ ಕೀರ್ತಿ ಕಾಲ್ ಮಾಡ್ತಾಳೆ. ಬಟ್ ಕಾಲ್ ಪಿಕ್ ಮಾಡುವಷ್ಟರಲ್ಲಿ ಕೀರ್ತಿ ಫೋನ್ ಸ್ವಿಚ್ ಆಫ್ ಬರುತ್ತೆ. ಬಟ್ ಮೆಸೇಜ್ ಇರುತ್ತೆ ಹೊರಗಡೆ ಬನ್ನಿ ಅಂತ. ಬಟ್ ಕಾವೇರಿ ಅವರು ಕಾಲ್ ಮಾಡ್ತಿದ್ದಾರೆ ಹೊರಗಡೆ ಬಂದಿದ್ದೀನಿ ಅಂತ ತಿಳಿಸೋದಕ್ಕೆ ಮೆಸೇಜ್ ಕೂಡ ಮಾಡ್ತಾರೆ. ಬಟ್ ಕಾವೇರಿ ಅವ್ರಿಗೆ ಕೀರ್ತಿ ಹೊರಗಡೆ ಬಂದಮೇಲೆ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಬಟ್ ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ರೌಡಿಗಳಿರುವುದು. ಏನಪ್ಪ ಈ ರೌಡಿಗಳು ಯಾಕೆ ಮನೆಗೆ ಬಂದರು? ಈ ಬಾನುಗೆ ಹೇಳ್ದೆ, ಆದರೆ ಏನೂ ಕೂಡ ಕೇಳಲಿಲ್ಲ. ಈ ರೌಡಿಗಳ ಜೊತೆ ನನ್ನೇನಾದರೂ ನನ್ನ ಮನೆಯವ್ರು ನೋಡಿದ್ರೆ ಮುಗೀತು ನನ್ನ ಕತೆ. ಆಲ್ರೆಡಿ ಎಲ್ಲರೂ ಕೂಡ ನನ್ನ ವಿರುದ್ಧ ಉರ್ದು ಬೀಳ್ತಿದ್ದಾರೆ. ಇಂಥ ಸಮಯದಲ್ಲಿ ಇದನ್ನೇನಾದರೂ ನೋಡಿಬಿಟ್ರೆ ಖಂಡಿತ ನನ್ನ ಎಲ್ಲ ಸತ್ಯ ಕೂಡ ಆಚೆ ಬಂದ್ಬಿಡುತ್ತೆ. ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಹೆದರ್ಕೊಂಡು ನೋಡ್ತಿದ್ರೆ ಈ ಕಡೆ ರೌಡಿಗಳು ಇಬ್ಬರೂ ಕೂಡ ಕಾರ್ ಡೋರನ್ನು ಓಪನ್ ಮಾಡಿ ಬನ್ನಿ ಅಂತ ಹೇಳ್ತಿದ್ದಾರೆ. ಇದೇನಪ್ಪ ಕರೀತಿದಾರಲ್ಲ, ಏನು ಮಾಡ್ಕೊಂಡು ಸಾಯ್ಲಿ ಅಂತ ಅಂದ್ಕೊಂಡಿದ್ದೆ. ಕಾವೇರಿಯವರು ಕಾರ್ ಒಳಗಡೆ ಹೋಗ್ತಾರೆ. ತದನಂತರ ಮುಖ ಮುಚ್ಕೊಂಡಿದ್ದಾರೆ, ಯಾರಾದರೂ ನೋಡ್ಬಿಟ್ರೆ ಸಿಕ್ಕ ಬೀಳ್ಬೇಕಾಗತ್ತೆ ಅಂತ. ಬಟ್ ಏನೇ ಮಾಡಲಿ ಸಿಕ್ಕ ಬಿದ್ದೇ ಬೀಳ್ತಾರಲ್ವಾ, because Supreeth ಅವರು ಅವರನ್ನು ನೋಡೇ ಬಿಟ್ರು. ಯಾರ ಕಣ್ಣಿಂದ ತಪ್ಪಿಸ್ಕೊಂಡ್ರು ಕೂಡ ಸುಪ್ರೀತ್ ಅವ್ರ ಕಣ್ಣಿಂದ ಅವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇದೇನಿದು, ಯಾವುದೋ ಕಾರ್ ನಮ್ಮನೆಯಿಂದ ಹೋಗ್ತಿದೆ, ಆ ಕಾರಲ್ಲಿ ಅದಕ್ಕೆ ಕೂತಾಗಿದ್ಯಲ್ಲ, ಯಾರಿರ್ಬೋದು, ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಅನ್ಕೋತಾರೆ. ನಂತರ ಮನೆ ಒಳಗಡೆ ಇಲ್ಲಿ ಕೃಷ್ಣ ಮತ್ತು ಇಲ್ಲಿ ಅಜ್ಜಿ ಮಾತನಾಡ್ತಿದ್ದಾರೆ. ಜೊತೆಗೆ ಏನೆಲ್ಲ ಆಗೋಯ್ತು, ತಲೆ ಬಿಸಿ ಆಗೋಗಿದೆ, ನಿಜವಾಗ್ಲೂ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ, ನೆಮ್ಮದಿನೇ ಇಲ್ದಾಗ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರೆ ಇಲ್ಲಿ ಕಾವೇರಿಯವರು ಎಲ್ಲಿ ಅಂತ ಕೇಳ್ತಿದ್ದಾಗಲೇ ಸುಪ್ರೀತ್ ಅವ್ರು ಬರ್ತಾರೆ. ಎಲ್ಲಿ ಹೋಗಿದ್ದೆ ಸುಪ್ರೀತಾ ನೀನು? ಆಗ್ತಾನೆ ಬರ್ತೀನಿ ಅಂತ ಹೇಳಿ ಕಾಣಿ ಆಗ್ಬಿಟ್ಟಿದ್ಯಲ್ಲ, ಎಷ್ಟೊತ್ತು ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಿದ್ರೆ ಏನೂ ಇಲ್ಲ ಅಣ್ಣ, ಇಲ್ಲೇ ಎಲ್ಲೂ ಸುಮ್ಮನೆ ಹೋಗಿದ್ದೆ ಅಂತ ಹೇಳ್ತಿದ್ದಾರೆ. ಯಾಕಮ್ಮ ಹೇಳು, ಎಲ್ಲಿ ಹೋಗಿದ್ದೆ, ನಾವು ಏನು ಮಾಡ್ತಿದ್ವಿ ಅಂತ ಹೇಳು ಅಂತ ಕೇಳ್ತಿದ್ರೆ ಏನಿದಲ್ಲ, ಈಗ ಇಲ್ಲಿ ಬೆಳಗ್ಗೆಯಿಂದ ಆಗಿರೋ ರಾಮಾಯಣನೇ ನೋಡಿ ಸಾಕಾಗಿದೆ, ಇದನ್ನು ಬೇರೆ ನೋಡಬೇಕಾ ಕೇಳಬೇಕಾ, ಸಾಕು ಸಾಕು ಹೋಗಿದೆ ಅಂತ ಹೇಳ್ತಿದ್ರೆ ನೋಡಿದ್ಯಾಮ, ನಮ್ಮನೆ ನಮ್ಮನೇನೆ, ಅವ್ರಿಗೆ ಹಾಸ್ಕೊಂಡು ಹೊತ್ಕೊಂಡು ಹೋಗೋಷ್ಟಿರತ್ತೆ, ಅಂಥದ್ರಲ್ಲಿ ನಮ್ಮ ಸಮಸ್ಯೆ ಅವ್ರಿಗೆ ಯಾಕೆ, ಅವ್ರ ತಲೆ ಬಿಸಿ ಅವ್ರಿಗಿರತ್ತೆ, ನಮ್ಮ ಸಮಸ್ಯೆ ನಾವು ನೋಡ್ಕೋಬೇಕಷ್ಟೆ. ಅದಕ್ಕೆ ಹೇಳೋದು ಯಾವತ್ತಿದ್ರೂ ಬಾಡಿಗೆ ಮನೆ ಬಾಡಿಗೆ ಮನೆಯೇ ಅಂತ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಂಕಿತ್ ಹೋದರೆ, ಈ ಅಂಕಿತ್ ಯಾಕೆ ಆ ರೀತಿ ಅನ್ಕೋತಿದ್ಯಾ, ನಾನು ಆ ಅರ್ಥದಲ್ಲಿ ಹೇಳಿದ್ದೆಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಏನಾಯಿತು ಅವನಿಗೆ ಅಂಥದ್ದು ನಾನು ಏನು ಹೇಳಿದೆ ಅಂತ ಕೇಳ್ತಿದ್ರೆ ಅದು ಹಾಗೇನಿಲ್ಲ ಅಣ್ಣ, ಅವ್ನು ಗೊತ್ತಲ್ವ ಮನ್ಸು ಕೇಳಿಸ್ಕೊಂಡು ಏನೇನೋ ಮಾತಾಡ್ತಾನೆ ತಲೆ ಕೆಟ್ಟಾಗೆ, ಅವನ ಮಾತಿಗೆಲ್ಲ ನೀನು ತಲೆ ಕೊಡಬೇಡ. ಹೌದು ಬೆಳಗ್ಗೆಯಿಂದ ಅದು ಏನೇನೋ ಆಯಿತು ಅಂತಲ್ಲ, ಅಂಥದ್ದು ಏನಾಯಿತು ಅಂತ ಹೇಳ್ತಿದ್ರೆ ಅದು ಏನಿಲ್ಲ ಬಿಡಮ್ಮ, ಸರಿ ಆಯಿತು ಬಿಟ್ಬಿಡು ಅದನ್ನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದು ಅದಕ್ಕೆ ಯಾಕೆ ಕಾರಲ್ಲಿ ಹೋದರು, ಹೊರಗಡೆ ಯಾರ್ದೋ ಕಾರಲ್ಲಿ ಹೋದ್ರಲ್ಲ ಅಂತಿದ್ದಾಗ ಈ ಕಡೆ ಶಾಕ್ ಆಗುತ್ತೆ ಕೃಷ್ಣ ಮತ್ತು ಅಜ್ಜಿಗೆ. ಹೊರಗಡೆ ಕಾರದಲ್ಲಿ ಬೇರೆಯವ್ರ ಜೊತೆ ಹೋದ್ಲ ಅಂದಾಗ ಹೌದು ಅಂದಾಗ ಏನೋ ಮನ್ಸಿಗೆ ನೆಮ್ಮದಿ ತೊಗೋಬೇಕು, ನಡೆದದ್ದೆಲ್ಲ ಸ್ಟ್ರೆಸ್ ಆಗಿರತ್ತಲ್ವ, ಅದಕ್ಕೆ ಏನೋ ಹೋಗಿದ್ದಾಳೆ ಅನಿಸುತ್ತೆ, ನೀನು ಹೋಗಿ ರೆಸ್ಟ್ ಮಾಡು ಅಂತ ಹೇಳ್ತಾರೆ. ನಂತರ ಸುಪ್ರೀತ್ ಅವ್ರು ಕೂಡ ಹೋಗ್ತಿದ್ದಾಗೆ ನನಗೆ ಯಾಕೋ ಭಯ ಆಗ್ತದೆ, ಒಮ್ಮೆ ಕಾಲ್ ಮಾಡಿ ಕೇಳಿ ಅಂದರೆ ಅಳಿ ಅಂದರೆ ಕಾಲ್ ಮಾಡಿ ಅಂತ ಅಜ್ಜಿ ಕೇಳ್ತಿದ್ರೆ, ನೋಡಿ ಆತ ನನಗಂತೂ ಅವಳ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ, ಅವಳಿಗೇನೋ ಮನ್ಸು ಬೇಜಾರಾಗಿದೆ, ಮನ್ಸು ಸಮಾಧಾನ ಮಾಡ್ಕೊಂಡು ಬರ್ತಾಳೆ. ನಿಜ ಹೇಳಬೇಕು ಅಂದರೆ ಮನಸ್ಸು ಒಡೆದೋಗಿದ್ದಾಗ, ಮನಸ್ಸು ಹಾಳಾಗಿದ್ದಾಗ ಮತ್ತೆ ಮಾತನಾಡಬಾರ್ದಂತ, ಮಾತನಾಡಿದ್ರೆ ಖಂಡಿತ ಎಡವಟ್ಟಾಗತ್ತಂತ, ಮನಸ್ತಾಪ ಜಾಸ್ತಿ ಆಗತ್ತಂತ. ಜೊತೆಗೆ ನಿಮಗೆ ಬೇಕು ಅಂದರೆ ನೀವೇ ಕಾಲ್ ಮಾಡಿ, ನನ್ನನ್ನು ಕಾಲ್ ಮಾಡಿ ಅಂತ ಹೇಳಬೇಡಿ. ನಾನೇ ರೀತಿ ಮಾತನಾಡಿದ್ರಿಂದ ನಿಮಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಕಾವೇರಿಯವರು, ನನಗೂ ನಿಮಗೂ ಎಲ್ಲ ಕೂಡ ಮುಗ್ದಿತ್ತಲ್ವ, ನಿಮಗೆ ಏನು ಡೀಲಲ್ಲಿ ಮಾತಾಡಿದ್ವೋ ಅದನ್ನು ಕೊಟ್ಟಿದ್ದಾಗಿತ್ತಲ್ವ, ಮತ್ತೇನೇನಿದೆ ನನ್ನ ನಿಮ್ಮ ನಡುವೆ? ಆಲ್ರೆಡಿ ಭಾನು ಅವತ್ತೇ ಹೇಳಿದ್ಲಲ್ವ, ಎಲ್ಲ ಕೆಲಸ ಮುಗಿದ ಮೇಲೆ ನೀವು ಯಾರೋ ನಾವು ಯಾರೋ ಅಂತ, ಆದರೂ ಕೂಡ ನಮ್ಮನೆ ಹತ್ರ ಬರೋ ಪ್ರಯತ್ನ ಯಾಕೆ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಹೌದಾ, ಯಾಕೆ ಅಂದರೆ ನೀವು ಯಾರ ಜೊತೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ರಿ ಹೊರಗಡೆ ಬಂದಾಗ, ಯಾರು ನಿಮಗೆ ಕಾಲ್ ಮಾಡಿದ್ರು? ಅವರೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಾಗಿದ್ರೆ ಕೀರ್ತಿನ ಅಂತ ಭಯ ಶುರುವಾಗ್ಬಿಡುತ್ತೆ. ಆದರೆ ಕೀರ್ತಿನ ಅವಳ ಮಾತು ನೀವು ಯಾಕೆ ಕೇಳ್ತಿದ್ರ ಅಂತ ಕೇಳ್ತಿದ್ರೆ, ಯಾರ ಮಾತನ್ನು ಕೇಳಬೇಕು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ ಮೇಡಮ್ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಅಮ್ಮನ ಕಾಲ್ ಬರ್ತದೆ, ನನ್ನಮ್ಮ ಕಾಲ್ ಮಾಡ್ತಿದ್ದಾರೆ, ನಾನು ಪಿಕ್ ಮಾಡಬೇಕು ಅಂತ ಹೇಳ್ತಿದ್ರೆ ಏನು ಮೇಡಮ್ ಕಾಲ್ ಪಿಕ್ ಮಾಡಬೇಕು ಅಂದರೆ ಒಂದು ಎಚ್ಚರಿಕೆಯಲ್ಲಿ ನೀವು ಎಲ್ಲಿ ಹೋಗ್ತಿದ್ರ, ಏನು ಮಾಡ್ತಿದ್ರ, ಎಲ್ಲಿದ್ರ ಅನ್ನೋ ವಿಷಯ ಹೇಳಬಾರ್ದು, ಹೇಳಿದ್ರೆ ಕುತ್ತಿಗೆನ ಕುಯ್ದು ಬಿಡ್ತೀವಿ ಅಂತ ಚಾಕುನ ತೋರಿಸಿ ಬೆದರಿಸ್ತಿದ್ದಾರೆ. ಇಲ್ಲಿ ಕಾವೇರಿ ಅವರಂತೂ ಗಡ ಗಡ ಅಂತ ನಡಕ್ತಾ ಇದ್ರೆ ಈ ಕಡೆ ಅಜ್ಜಿ ಎಲ್ಲಿ ಹೋಗಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ನಾನು ಎಲ್ಲೋ ಹೊರಗಡೆ ಬಂದಿದ್ದೀನಿ ಅಂತ ಅಂಕ ಯಾರ್ದೋ ಕಾರಲ್ಲಿ ಹೋಗಿದ್ಯಂತಲ್ಲ ಅಂದಾಗ ನಿಮ್ಗೆ ಹೆಂಗಮ್ಮ ಗೊತ್ತಾಯಿತು ಅಂತ ಕೇಳಿದ ತಕ್ಷಣ ಅದು ಸುಪ್ರೀತಾ ನೋಡಿದ್ಲಂತೆ ಅಂದಾಗ ಏನಿದು, ಯಾರ ಕಣ್ಣಿಂದ CCTVಯಿಂದ ಬೇಕಿದ್ರೆ ತಪ್ಪಿಸ್ಕೊಬಿಡ್ಬೋದು, ಆದರೆ ಈ ಸುಪ್ರೀತ ಕಣ್ಗಳಿಂದ ಅಂತೂ ಖಂಡಿತ ನಮ್ಮಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಯಾವಾಗಲೂ ಕೂಡ ನನ್ನ ಬೆನ್ನಿಂದನೇ ಬಿದ್ದಿರ್ತಾಳೆ ಅಂತ ಅನ್ಕೋತಾರೆ. ಅದು ಅಮ್ಮ ನನಗೆ ಸ್ವಲ್ಪ ಫ್ರೀ ಬೇಕಿತ್ತು, ಪೀಸ್ ಬೇಕಿತ್ತು, ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೀನಿ, ಅದು ನನಗೆ ಕಾರು ಓಡಿಸೋ ಮನಸ್ಸಿರಲಿಲ್ಲ, ಅದಕ್ಕೋಸ್ಕರ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಎಲ್ಲಿದ್ಯಮ್ಮ ಏನು ಅಂತ ಕೇಳಿದಾಗ ನಾನು ಎಲ್ಲಿದ್ದೀನಿ ಏನು ಅಂತ ಕೇಳಬೇಡ, ಸುಮ್ಮನೆ ಕಾಲ್ ಕಟ್ ಮಾಡು, ನನಗೆ ಮೈಂಡ್ ರಿಫ್ರೆಶ್ ಆಗಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ತದನಂತರ ಏನು ನೀವು ಏನು ಅಂದ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವರಿಂದ ನಾನು ಏನಾದರೂ ಮಾಡಿ ತಪ್ಪಿಸ್ಕೊಳ್ಳೇಬೇಕು, ಇವ್ರನ್ನ ನೋಡ್ತಾ ಇದ್ರೆ ಯಾಕೋ ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಅನ್ನಿಸ್ತದೆ, ಇವ್ರು ಯಾಕೆ ಕೀರ್ತಿ ಮಾತನ್ನ ಕೇಳ್ತಿದ್ದಾರೆ, ಏನು ನಡೀತದೆ ಇಲ್ಲಿ, ನನ್ನನ್ನೇ ಏನಾದರೂ ಟ್ರ್ಯಾಪ್ ಮಾಡ್ತಿದ್ದಾರಾ ಅಂತ ಅನ್ಕೋತಿದ್ದಾರೆ. ಇಲ್ಲ, ಇದನ್ನೆಲ್ಲ ಮಾಡಿದ್ದು ಆ ಭಾನುಮತಿ, ಆ ಭಾನುಂದನೇ ಇಷ್ಟೆಲ್ಲ ಆಗಿದ್ದು, ಅವಳೇ ನನ್ನನ್ನು ಇವ್ರ ಹತ್ರ ಕರ್ಕೊಂಡು ಹೋಗಿದ್ದು, ಸುಮ್ಮನೆ ಇದ್ದಿದ್ರೆ ಆಗ್ತಿತ್ತು ಅಂತ ಅನ್ಕೊಂಡಿದ್ದೆ, ಇದನ್ನು ಅವಳಿಗೆ ತಿಳಿಸ್ಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳ್ತಿದ್ರ. ಈ ಕಡೆ ಕೀರ್ತಿ ಅವ್ರಿಗೆ ಕಾಲ್ ಮಾಡ್ತಾರೆ. ಕೀರ್ತಿಗೆ ಯಾಕೆ ಕಾಲ್ ಮಾಡ್ತಿದ್ರಾ ಅಂತ ಕೇಳ್ತಿದ್ದಾರೆ. ಕೀರ್ತಿ ಮೇಡಮ್ಗೆ ಅಲ್ವಾ ನಾವು ಕಾಲ್ ಮಾಡಬೇಕಾಗೋದು ಅಂದಾಗ, ಹೌದೌದು ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತೀರಾ ಅಲ್ವಾ, ದುಡ್ಡೇ ಅಲ್ವಾ ಅಂದಾಗ, ಹೌದು ನಾವು ದುಡ್ಗೋಸ್ಕರ ಏನು ಬೇಕಿದ್ರು ಮಾಡ್ತೀವಿ, ದುಡ್ಡು ಕೊಡೋಕೆ ಬರೋರು ಏನು ಸಾಚಾನ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವರು ಚುಪ್ಪಂತ ಆಗ್ಬೇಕಾಗತ್ತೆ ಅಂತ ಕೀರ್ತಿ ಕಾಲ್ ಮಾಡ್ತಾರೆ. ಕೀರ್ತಿ ಡಾನ್ ಆಗಿ ಈ ಕಡೆ ಕಾವೇರಿ ಅವ್ರನ್ನ ಕಿಡ್ನಾಪ್ ಮಾಡಿಸ್ತಿದ್ದಾರೆ. ಅವರ ಮಂತ್ರನ ಅವ್ರಿಗೆ ತಿರುಮಂತ್ರ ಹಾಕ್ತಿದ್ದಾಳೆ. ಜೊತೆಗೆ ಈ ಕಡೆ ಈ ಕಾವೇರಿ ಮೇಡಮ್ ಅವರು ವಾಶ್ರೂಮ್ಗೆ ಹೋಗ್ಬೇಕಂತ ಅಂದಾಗ ಸರಿ ಆಯಿತು ಬಿಡಿ, ಬಟ್ ಎಚ್ಚರಿಕೆಯಿಂದ ಇರಿ, ಯಾಕಂದರೆ ಅವ್ರನ್ನ ನಂಬೋಕೆ ಆಗೋದಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಮೇಡಮ್ ಅಂತ ಹೇಳ್ತಾರೆ. ಇವ್ರು ಯಾಕೆ ಅವಳು ಪರ್ಮಿಷನ್ ತಗೋತಿದ್ದಾರೆ, ಏನಾಗ್ತಿದೆಯಪ್ಪ ಇಲ್ಲಿ ಅಂತ ಕಾವೇರಿಯವರು ತಲೆ ಕೆಟ್ಟು ಹೋಗ್ಬಿಡ್ತಾ. ತಕ್ಷಣ ಫೋನನ್ನು ಅವಸ್ಕೊಂಡಿದ್ದೆ ಹಾಗೆ ಈ ಕಡೆ ಹೊರಗಡೆ ಬರ್ತಾರೆ. ಆ ಕಡೆ ವೈಷ್ಣವ್ಗೆ ಕೀರ್ತಿ ಕಾಲ್ ಮಾಡ್ತಿದ್ದಾಳೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ. ಅವನಿಗೆ ಕೀರ್ತಿ ಕಾಲ್ ಅಂತ ಕೂಡ ಗೊತ್ತಿಲ್ಲ. ತದನಂತರ ಲಕ್ಷ್ಮಿ ಬಂದು ಕಾಲ್ ಬರ್ತಾ ಇದೆ, ನೀವು ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ, ಪಿಕ್ ಮಾಡಿ ಮಾತನಾಡೋದಲ್ವಾ ಅಂದಾಗ ನನಗೆ ಮಾತನಾಡೋ ಮನಸ್ಸಿಲ್ಲ, ನಾನು ಯಾರ ಜೊತೆ ಕೂಡ ಮಾತಾಡಲ್ಲ ಅಂತಾರೆ. ಕೀರ್ತಿ ಫೋನನ್ನು ನೋಡಿದೆ, ಕೀರ್ತಿ ಕಾಲ್ ಮಾಡ್ತಿದ್ದಾರೆ ಅಂದ ತಕ್ಷಣ ಈ ಕಡೆ ವೈಷ್ಣವ್ಗೂ ಕೂಡ ಒಂದು ರೀತಿ ಆಗುತ್ತೆ. ಮತ್ತೆ ಕಾಲ್ ಮಾಡ್ತಾರೆ, because call cut ಆಗುತ್ತೆ, ಬಟ್ ಆ ಕಡೆಯಿಂದ ಬ್ಯುಸಿ ಬರ್ತಾ ಇರುತ್ತೆ. ನಂತರ ಇಲ್ಲಿ ಗಂಗಕ್ಕ ಸ್ವಿಮ್ಮಿಂಗ್ ಪೂಲ್ ಹತ್ರ ಏನೋ ಮಾಡ್ತಿರ್ತಾರೆ. ಲಕ್ಷ್ಮಿ ಕೂಡ ಬರ್ತಾರೆ. ಲಕ್ಷ್ಮಿ ಬರ್ತಿದ್ದಾಗೆ ಇಲ್ಲಿ ಏನೋ ಕೆಲಸ ಮಾಡಬೇಕು ಅಂತ ಹೇಳ್ತಿದ್ರೆ ರೆಸ್ಟ್ ತೊಗೊಳ್ಳಿ, ನಾನು ಇಲ್ವಾ ಕೆಲಸ ಮಾಡೋದಕ್ಕೆ ಅಂದಾಗ ನೀವೇನೋ ಮಾಡ್ತಿದ್ರಲ್ವ ಅಂದಾಗ ನಾನು 100 ಕೆಲಸ ಮಾಡಿದ್ರು ಚಕ ಚಕ ಅಂತ ಮಾಡಿ ನಿಮ್ಮ ಕೆಲಸ ಕೂಡ ಮಾಡಿಕೊಡ್ತೀನಿ, ಏನು ಮಾಡಬೇಕು ಹೇಳಿ ಅಂದಾಗ ವಿಧಿ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ರು, ಅವ್ರ ಬರ್ಡೇಗೆ ಏನಾದರೂ ಕೇಕ್ ಮಾಡೋಣ ಅಂತ ಇಷ್ಟ ಆಗತ್ತಲ್ವ ಅಂದಾಗ ಏನಿದು ಅವರೇ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೋತಾರೆ, ಯಾವಾಗಲೂ ಅವ್ರು ಚೆನ್ನಾಗಿರ್ಬೇಕು ಇವ್ರು ಚೆನ್ನಾಗಿರ್ಬೇಕು, ನಿಮ್ಮ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದು ಅಂತ ಕೇಳ್ತಿದ್ರೆ ಪರವಾಗಿಲ್ಲ, ಅವ್ರಿಗೆ ಇಷ್ಟ ಆಗುತ್ತಲ್ವ, ಆಮೇಲೆ ಏನಾದರೂ ಅವ್ರಿಗೆ ಅದೆಲ್ಲ ಇಷ್ಟ ಕೂಡ ಆಗಿಲ್ಲ ಅಂದರೆ ರೂಮಿಗೆ ಡೆಕೋರೇಟ್ ಮಾಡೋಣವಾ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಹೌದೌದು ನಿಮ್ಮ ಒಳ್ಳೆತನಕ್ಕೆ ಏನೇ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ತದನಂತರ ಆ ಕಡೆಯಿಂದ ಇಲ್ಲಿ ಕಾವೇರಿಯವರು ವಾಶ್ರೂಮ್ಗೆ ಹೋಗ್ತಾರೆ. ಹೊರಗಡೆ ರೌಡಿಗಳು ನಿಂತಿದ್ದಾರೆ. ಕಾರಣದಾಗೆ ಭಾನುಮತಿ ಕಾಲ್ ಮಾಡ್ತಾರೆ. ಭಾನುಮತಿಗೆ ನಡೆದಿರೋ ಎಲ್ಲ ವಿಷಯನೂ ಕೂಡ ತಿಳಿಸ್ತಾರೆ. ಶಾಕ್ ಆಗ್ತಿದ್ದಾರೆ, ಏನು ಮಾತಾಡ್ತಿದ್ಯಾ ನೀನು, ಅಷ್ಟೆಲ್ಲ ಹೇಳಿದ್ವಲ್ವಾ ಅಂದಾಗ ಆ ಥರ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನೀನು ನನ್ನ ಫ್ರೆಂಡು, ಆ ರೀತಿ ಅವ್ರು ಹೇಗೆ ಮಾಡೋಕ್ಕಾಗತ್ತೆ ಅಂದಾಗ ನೀನು ಗೊತ್ತಾಗ್ತಿಲ್ಲ, ಕೀರ್ತಿನೇ ನಮ್ಮನ್ನು ಕಿಡ್ನಾಪ್ ಮಾಡಿಸ್ದಾಳೆ ಅಂತ ಅನ್ನಿಸ್ತಿದೆ, ಅವ್ರು ನಮ್ಮನ್ನು ಕಿಡ್ನಾಪ್ ಮಾಡಿಸ್ತಿರ್ಬೇಕು, ನನಗೆ ಯಾಕೋ ಅದೇ ರೀತಿ ಫೀಲ್ ಆಗ್ತದೆ, ಅವ್ರ ನಡವಳಿಕೆ ಹಾಗೇ ಇದೆ, ನಾನು ಟ್ರ್ಯಾಪ್ ಆಗಿದ್ದೀನಿ, ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಫೀಲ್ ಆಗ್ತದೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಭಾನುಮತಿ ಕೂಡ ಶಾಕ್ ಆಗ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಆ ಕಡೆ ಲಕ್ಷ್ಮಿ ವಿಧಿ ಬರ್ಡೇಗೆ ಏನೋ ಮಾಡೋಣ ಅಂತ ಅನ್ಕೋತಾ ಇದ್ರೆ ಆ ಕಡೆ ಕೀರ್ತಿ ಲಕ್ಷ್ಮಿಗೆ ಕಾಲ್ ಮಾಡ್ತಿದ್ದಾಳೆ. ಹಾಗಿದ್ರೆ ಲಕ್ಷ್ಮಿ ಕೀರ್ತಿ ಲಕ್ಷ್ಮಿಗೆ ಕಾಲ್ ಮಾಡಿ ಏನು ಮಾಡ್ಬೋದು, ಈ ಕಡೆ ಕತೆ ಅಂತಿಮದತ್ತ ಬರ್ತಿರೋದ್ರಿಂದಾಗಿ ಈ ಕಡೆ ವಿಧಿಗೆ ಲಕ್ಷ್ಮಿ ಮೇಲೆ ಪ್ರೀತಿ ಬರುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.